ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಳ್ಳಾರಿ ಅಕ್ಷರಶಃ ಬೂದಿ ಮುಚ್ಚಿದ ಕೆಂಡದಂತಾಗಿ ಬಿಟ್ಟಿದೆ. ರೆಡ್ಡಿ ವರ್ಸಸ್ ರೆಡ್ಡಿ ನಡುವಿನ ಕಾಳಗಕ್ಕೆ ಬಳ್ಳಾರಿಯಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಎರಡು ಬಣಗಳ ನಡುವೆ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಆರಂಭವಾದಂಥ ಭೀಕರ ಸಂಘರ್ಷ Congress ಕಾರ್ಯಕರ್ತನೊಬ್ಬನ ಸಾವಿಗೆ ಕಾರಣವೂ ಕೂಡ ಆಗಿದೆ. ಹಾಗಾದರೆ ಬಳ್ಳಾರಿಯಲ್ಲಿ ಏನಾಯಿತು, ಈಗ ಬಳ್ಳಾರಿಯಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ಇಲ್ಲಿಯವರೆಗೂ ಏನೇನೆಲ್ಲ ಬೆಳವಣಿಗೆಗಳಾಗಿದೆ, ಸೊ ಸತ್ಯಾಸತ್ಯತೆ ಏನು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಅಂದರೆ ಬಲ್ಲ ಮೂಲಗಳಿಂದ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ಈಗ ಅಲ್ಲಿ ಯಾವ ರೀತಿಯಾದಂಥ ವಾತಾವರಣ ಇದೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಅದೇನೇ ಇರಲಿ, ಇಬ್ಬರ ನಡುವಿನ ಕಾಳಗದಲ್ಲಿ ಅಥವಾ ಇಬ್ಬರ ಒಂದು ರಾಜಕೀಯ ಗಿಮಿಕ್ಕಿನಲ್ಲಿ ಯಾವುದೋ ಒಂದು ಬಡಪಾಯಿಯ ಜೀವವಂತೂ ಹೋಗಿದ್ದು ಮಾತ್ರ ಸತ್ಯ. ಈ ಕುರಿತಾಗಿ ಹೆಚ್ಚು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನು ವಿಷಯಕ್ಕೆ ಬರೋದಾದರೆ ಬ್ಯಾನರ್ ಕಟ್ಟುವ ವಿಚಾರವಾಗಿ ನಡೆದಂತಹ ಗಲಾಟೆ ವಿಕೋಪಕ್ಕೆ ತಿರುಗಿ Congress ಕಾರ್ಯಕರ್ತ ಗುಂಡೇಟಿಗೆ ಬಲಿಯಾಗಿ ಬಿಡ್ತಾನೆ, ದಾರುಣ ಸಾವನ್ನು ಕೂಡ ಹಪ್ಪಿ ಬಿಡ್ತಾನೆ. ಈ ಒಂದು ಘಟನೆ ಶಾಸಕ Janardhan Reddy ಮನೆಯ ಎದುರುಗಡೆನೆ ನಡೆದಿರ್ತಕ್ಕಂಥದ್ದು. ಜನವರಿ 3ರಂದು ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರದಾದ್ಯಂತ ಬ್ಯಾನರ್ಗಳನ್ನು ಅಳವಡಿಸಲಾಗ್ತಾ ಇತ್ತು. ಅದೇ ರೀತಿ ಅವಂಬಾವಿಯ Janardhan Reddy ನಿವಾಸದ ಎದುರು ಕೂಡ ಬ್ಯಾನರ್ನ ಅಳವಡಿಸಲಾಗ್ತಾ ಇತ್ತು. ಆದರೆ ಅವರ ಬೆಂಬಲಿಗರು ಇದನ್ನು ವಿರೋಧಿಸ್ತಾರೆ. ಈ ವೇಳೆ Janardhan Reddy ಹಾಗೂ ಶಾಸಕ Bharat reddy ಬೆಂಬಲಿಗರ ನಡುವೆ ಭೀಕರವಾದಂತಹ ಸಂಘರ್ಷವೂ ಕೂಡ ನಡೆದು ಬಿಡುತ್ತೆ. ಈ ಸಂಘರ್ಷದ ನಡುವೆ ಅಚಾನಕ್ಕಾಗಿ ಸಿಡಿದಂಥ ಗುಂಡಿಗೆ Congress ಕಾರ್ಯಕರ್ತ ರಾಜಶೇಖರ್ ಬಲಿಯಾಗಿ ಬಿಡುತ್ತಾನೆ. ಕಾಂಗ್ರೆಸ್ಸಿಗರು Janardhan ರೆಡ್ಡಿಯ ಬೆಂಬಲಿಗರ ವಿರುದ್ಧ ಬೊಟ್ಟು ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಗಲಭೆ ನಿಯಂತ್ರಿಸಲು ಪೊಲೀಸರು ಕೂಡ ಏರ್ ಫೈರ್ ಕೂಡ ಮಾಡ್ತಾರೆ. ಶಾಸಕ Bharat reddy ಬೆಂಬಲಿಗರು Janardhan Reddy ನಿವಾಸದೆದುರು ಬ್ಯಾನರ್ ಕಟ್ಟುತ್ತಿದ್ದಂತೆ ಗಲಾಟೆ ಆಗೋದಕ್ಕೆ ಪ್ರಾರಂಭಿಸುತ್ತೆ. ಈ ವೇಳೆ Congress ಕಾರ್ಯಕರ್ತರು ಕಟ್ಟಿದ್ದ ಬ್ಯಾನರ್ ಅನ್ನು BJP ಯವರು ಹರಿದು ಆಕ್ರೋಶವನ್ನು ಹೊರ ಹಾಕ್ತಾ ಇರ್ತಾರೆ. ವಿಷಯ ಗೊತ್ತಾದ ಕೂಡಲೇ ಸ್ಥಳಕ್ಕೆ BJP ಯ ನಾಯಕ ಶ್ರೀರಾಮುಲು ಧಾವಿಸ್ತಾರೆ. ಈ ವೇಳೆ ತಳ್ಳಾಟ ನೂಕಾಟ ಜೋರಾಗಿ ಇರುತ್ತೆ, ಗಲಾಟೆ ತೀವ್ರವಾಗ್ತಾ ಹೋಗುತ್ತೆ. ಶಾಸಕ Bharat reddy ಆಪ್ತ ಸತೀಶ್ ರೆಡ್ಡಿ ಖಾಸಗಿ ಗನ್ ಮ್ಯಾನ್ಗಳು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಸಂಘರ್ಷ ಜೋರಾಗ್ತಾ ಇದ್ದ ಹಾಗೆ ಎರಡೂ ಕಡೆಯ ಬೆಂಬಲಿಗರು ಪರಸ್ಪರ ಕಲ್ಲು ತೂರಾಟ ನಡೆಸ್ತಾರೆ. ಈ ವಿಚಾರ ಗೊತ್ತಾದ ಕೂಡಲೇ ಶಾಸಕ ನಾರಾ Bharat reddy ಘಟನಾ ಸ್ಥಳಕ್ಕೆ ತೆರಳಲು ಸಿದ್ಧರಾಗ್ತಾರೆ. ಈ ಮಾಹಿತಿ ತಿಳಿದ Janardhan Reddy ಬೆಂಬಲಿಗರು ಕೂಡ ಕೈಯಲ್ಲಿ ದೊಣ್ಣೆ ಹಿಡಿದು ನಿಂತ್ಕೊಳ್ತಾರೆ. ಪರಿಸ್ಥಿತಿ ಕೈಮೀರಿ ಹೋಗುತ್ತಿರುವುದನ್ನು ಗಮನಿಸಿದ ಪೊಲೀಸರು
ಮೊದಲು ಲಾಠಿ ಪ್ರಹಾರ ನಡೆಸ್ತಾರೆ, ಗುಂಪನ್ನು ಚದುರಿಸಲು ಯತ್ನಿಸ್ತಾರೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಬಾರದಿದ್ದಾಗ ಪೊಲೀಸರು ಕೂಡ ಗಾಳಿಯಲ್ಲಿ ಗುಂಡನ್ನು ಹಾರಿಸ್ತಾರೆ. ಗಲಭೆಯ ನಡುವೆ ಗುಂಡೊಂದು Congress ಕಾರ್ಯಕರ್ತ ರಾಜಶೇಖರ್ ಎಂಬುವನ ತಲೆಗೆ ತಗುಲುತ್ತೆ. ಗಾಯಗೊಂಡ ಅವನನ್ನ ಆಸ್ಪತ್ರೆಗೆ ರವಾನಿಸಲಾಗುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಶಾಸಕ Bharat reddy ಬೆಂಬಲಿಗ ಆಗಿರ್ತಕ್ಕಂಥ Congress ಕಾರ್ಯಕರ್ತ ರಾಜಶೇಖರ್ ಅಸುನೀಗಿ ಬಿಡ್ತಾನೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ Janardhan ರೆಡ್ಡಿಯು ಕೂಡ ಒಂದಿಷ್ಟು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಘಟನೆ ವೇಳೆ ಸಿಡಿದ ಗುಂಡನ್ನು ಶಾಸಕ Janardhan Reddy ಪ್ರದರ್ಶಿಸಿದ್ದಾರೆ, ಇದು ನನ್ನ ಹತ್ಯೆಗೆ ನಡೆದ ಸಂಚು ಎಂದು ಆರೋಪಿಸಲಾಗ್ತಾ ಇದೆ. ಇದಕ್ಕೆ ತಿರುಗೇಟು ಕೊಟ್ಟಿರ್ತಕ್ಕಂಥ ಶಾಸಕ Bharat reddy, ನನ್ನ ಮುಂದೆ ಇಂಥ ಚಿಲ್ಲರೆ ರಾಜಕೀಯ ನಡೆಯಲ್ಲ, Janardhan Reddy ಹತ್ಯೆಗೆ ಸಂಚು ಮಾಡುವ ಅಗತ್ಯವೂ ಕೂಡ ನನಗಿಲ್ಲ, Janardhan Reddy ಏನು ದೊಡ್ಡ ಪಾಳೆಗಾರನೂ ಅಲ್ಲ ಅನ್ನೋ ರೀತಿ ಒಂದಿಷ್ಟು ಪ್ರತ್ಯುತ್ತರವನ್ನು ಅಥವಾ ವಾದ ವಿವಾದ ಅಥವಾ ವಾಗ್ವಾದವುಗಳು ನಡೆದಿರ್ತಕ್ಕಂಥದ್ದು. ಘಟನೆಯ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಶಾಸಕ ಭರತ್ ರೆಡ್ಡಿಯಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಪರಿಸ್ಥಿತಿ ಸುಧಾರಿಸಿದ ಹಿನ್ನೆಲೆ ಘಟನಾ ಸ್ಥಳದ 200 ಮೀಟರ್ ಸುತ್ತಮುತ್ತ ನಿಷೇಧಾಜ್ಞೆ ಕೂಡ ಜಾರಿಗೊಳಿಸಲಾಗಿದೆ. ತಹಸೀಲ್ದಾರ್ ಆದೇಶ ಹೊರಡಿಸಿದ್ದಾರೆ. Janardhan Reddy ಬಂಧಿಸುವಂತೆ ಅವರ ನಿವಾಸದೆದುರೇ ಶಾಸಕ Bharat reddy ಠಿಕಾಣೆ ಕೂಡ ಹೂಡಿಬಿಟ್ಟಿದ್ದಾರೆ. ಇತ್ತ ಶ್ರೀರಾಮುಲು ರೆಡ್ಡಿ ನಿವಾಸದಲ್ಲಿ ಉಳಿದುಕೊಂಡಿದ್ದಾರೆ. ಇನ್ನು Janardhan Reddy, ಶ್ರೀರಾಮುಲು ಸೇರಿ 11 ಮಂದಿಯ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಆ ಪೈಕಿ ಯಾರ್ಯಾರೆಲ್ಲ ಅಂತ ಒಂದಿಷ್ಟು ಗಮನಿಸ್ತಾ ಹೋಗೋದಾದ್ರೆ, ಘಟನೆಗೆ ಸಂಬಂಧಪಟ್ಟ ಹಾಗೆ ಶಾಸಕ Janardhan Reddy, ಮಾಜಿ ಸಚಿವ ಶ್ರೀರಾಮುಲು, ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ, ಅಲಿಖಾನ್, ದಮ್ಮೂರ್ ಶೇಖರ್ ಸೇರಿ ಒಟ್ಟು 11 ಜನರ ಮೇಲೆ ಈಗಾಗಲೇ ದೂರು ಕೂಡ ದಾಖಲಾಗಿರ್ತಕ್ಕಂತಹದ್ದು. ಅದೇನೇ ಇರಲಿ, ಒಂದು ಚಿಕ್ಕ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭವಾಗಿರ್ತಕ್ಕಂಥ ಗಲಾಟೆ ಇದು. ಈ ಪಕ್ಷಗಳು ಅಂತ ಬಂದಾಗ ವಿರೋಧ ಪಕ್ಷದವರು, ಪಕ್ಷದವರು ಜೊತೆಗೆ Congress, BJP ಅನ್ನೋ ಒಂದಿಷ್ಟು ಮನಸ್ಥಿತಿಗಳು ಇರುತ್ತೆ. ನಮ್ಮದು ಕಟ್ಟ Congress, ನಮ್ಮದು ಕಟ್ಟ BJP ಅನ್ನೋ ಕೆಲವೊಂದಿಷ್ಟು ಮನಸ್ಥಿತಿಯಲ್ಲಿ ಕೆಲವೊಂದಿಷ್ಟು ಕಾರ್ಯಕರ್ತರಾಗಿರ್ಬೋದು, ಜನಗಳಾಗಿರ್ಬೋದು ಇರ್ತಾರೆ. ಸಹಜವಾಗಿ ಒಂದೇನೋ ಮಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಅಡ್ಡಿಗಳು ಅಂತ ಆತಂಕಗಳು ಆಗುವಂಥದ್ದು ಸಹಜ. ಆದರೆ ಯಾರೋ ಮಾಡಿದಂಥ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನೋ ರೀತಿ ಆಗಿ ಬಿಟ್ಟಿದೆ. ಸೊ ಕಾರ್ಯಕರ್ತರು ಈ ರೀತಿಯಾಗಿ ನಡೆದುಕೊಂಡಿರತಕ್ಕಂಥದ್ದು ತಪ್ಪ, ಅಥವಾ ಬ್ಯಾನರ್ ಹಾಕೋದಕ್ಕೆ ಹೋಗಿದ್ದೇ ತಪ್ಪ, ಅಥವಾ ಆ ಒಂದು ಬ್ಯಾನರ್ ಹಾಕುವಂಥ ಅವಶ್ಯಕತೆ ಇತ್ತ? ಸೊ ಇಂಥದ್ದೆಲ್ಲವೂ ಕೂಡ ಪ್ರಶ್ನೆ ಕಾಡುತ್ತೆ. ಅದು ಯಾವುದು ಸರಿ ಯಾವುದು ತಪ್ಪು ಅನ್ನೋದಕ್ಕಿಂತ ಒಬ್ಬ ಅಮಾಯಕ ವ್ಯಕ್ತಿಯ ಜೀವ ಹೋಗಿದೆಯಲ್ಲ, ಅದು ಮಾತ್ರ ತಪ್ಪು ಅಂತಲೇ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನದಲ್ಲಿ ಏನೇನಾಗುತ್ತೆ, ಈಗಾಗಲೇ 11 ಜನರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಆರೋಪ ಪ್ರತ್ಯಾರೋಪ ಅಂತದೆಲ್ಲವೂ ಕೂಡ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಇವರನ್ನು ಬಂಧಿಸೋದಕ್ಕೆ ಮುಂದೆ ಹಾಕ್ತಾರಾ ಅಥವಾ ಈ ಕೇಸನ್ನು ಇಲ್ಲಿಗೆ ಮುಚ್ಚಾಕ್ಬಿಡ್ತಾರಾ? ಇನ್ನು ಸಾವನ್ನಪ್ಪಿರ್ತಕ್ಕಂಥ ವ್ಯಕ್ತಿಯ ಕುಟುಂಬಕ್ಕೆ ಒಂದಿಷ್ಟು ಹಣ ಅಂಥದ್ದೆಲ್ಲವನ್ನು ಕೂಡ ನೀಡಿ ಈ ಕೇಸ್ನ ಇಲ್ಲಿಗೆ ಕ್ಲೋಸ್ ಮಾಡಿ ಬಿಡ್ತಾರಾ? ಇಂಥದ್ದೊಂದು ಸಹಜವಾದಂಥ ಪ್ರಶ್ನೆ ಕಾಡುತ್ತೆ. ಈ ಎಲ್ಲದರ ಮಧ್ಯೆ ನಾನು ಎಜುಕೇಟೆಡ್ಡು, ಅವನು ಹೆಬ್ಬಟ್ಟು, ಈ ರೀತಿಯಾದಂಥ ಒಂದಿಷ್ಟು ಆರೋಪ ಪ್ರತ್ಯಾರೋಪ ಈ ರಾಜಕಾರಣಿಗಳು ಮಾಡೋ ಒಂದು ಗಣಂದಾರಿ ಕೆಲಸಕ್ಕಾಗಿ ಅಮಾಯಕರ ಜೀವಗಳು ಮಾತ್ರ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಾದ್ಯಂತ ಅನೇಕ ಜನರು ಸಾವನ್ನಪ್ಪಿರುವಂಥ ಉದಾಹರಣೆಗಳು ಇದ್ದಾವೆ. ಸೊ ಇಂಥ ಒಂದು ಪ್ರಕರಣಗಳು ನಡಿಬಾರ್ದಾಗಿರುತ್ತೆ, ಆದರೂ ಕೂಡ ನಡೆದು ಹೋಗುತ್ತೆ. ಪ್ರತಿ ಕ್ಷಣವೂ ಕೂಡ ಅಥವಾ ಪ್ರತಿಯೊಂದು ಇಂತಹ ಘಟನೆ ನಡೆದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅಂದುಕೊಳ್ಳೋದು ಇಂತಹ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇದೆಯಾ ಎಂಬುದು. ಸೊ ಇಂಥ ವ್ಯವಸ್ಥೆ ಯಾವತ್ತೂ ಕೂಡ ಬದಲಾಗೋದಿಲ್ಲ. ಸಹಜವಾಗಿ ನಮ್ಮ ಜನಗಳಲ್ಲಿಯೂ ಕೂಡ ಕೆಲವೊಂದಿಷ್ಟು ಜನರಿಗೆ ಬುದ್ಧಿ ಇಲ್ಲ ಅಂತ ಕಾಣಿಸುತ್ತೆ. ಯಾರನ್ನೋ ಮೆಚ್ಕೊಳ್ತಾರೆ, ಇನ್ಯಾರಿಗೋ ಬೆಂಬಲವನ್ನು ನೀಡೋದಕ್ಕೆ ಹೋಗ್ತಾರೆ, ದುಡ್ಡಿನ ಆಸೆಗೆ ಹೋಗ್ತಾರೋ ಅಥವಾ ಅಧಿಕಾರದ ಒಂದು ಆಸೆಗೆ ಹೋಗ್ತಾರೋ ಅಥವಾ ಇನ್ಯಾವುದೋ ಒಂದು ಕೆಲಸ ಇವರಿಂದ ಆಗಬೇಕು ಅನ್ನೋ ಕಾರಣಕ್ಕೆ ಹೋಗ್ತಾರೋ ಅದ್ಯಾವುದೂ ಕೂಡ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಯಾರನ್ನೋ ನಂಬಿ ಹೋದಂತಹ ವ್ಯಕ್ತಿಗಳು ಇವತ್ತು ಬಲಿಯಾಗುವಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ಇದೆ, ನಮ್ಮ ರಾಜ್ಯದಲ್ಲಿಯೂ ಕೂಡ ಇದೆ. ಸೊ ನಮ್ಮ ಜಿಲ್ಲೆಗಳಲ್ಲೂ ಕೂಡ ಇದೇನು ಹೊಸದಲ್ಲದಂತಾಗಿ ಬಿಟ್ಟಿದೆ. ತುಂಬ ದಿನಗಳಿಂದ ಬಳ್ಳಾರಿ ಯಾಕೋ ಸುದ್ದಿಯಲ್ಲಿ ಇರಲಿಲ್ಲ. ಈಗ ಬಹುಶಃ ಈ ರೀತಿಯಾಗಿ ಸುದ್ದಿ ಆಗುತ್ತೆ ಅಂತಲೂ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಇದೊಂದು ರಾಜಕೀಯ ತಿರುವು ಕಾಣುತ್ತಾ ಅಥವಾ ಕಾನೂನು ರೀತಿಯಲ್ಲಿ ಕೆಲವೊಂದಿಷ್ಟು ಜನರಿಗೆ ಶಿಕ್ಷೆ ಆಗುವಂಥ ಸಾಧ್ಯತೆ ಇರುತ್ತಾ? ಅಸಲಿಗೆ ಈ ಗುಂಡನ್ನು ಆರಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದು ಕೂಡ ಇಲ್ಲೊಂದಿಷ್ಟು ಗೊಂದಲ ಅಂತದೆಲ್ಲವೂ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಗುಂಡು ಹಾರಿಸಿದ್ದು ಅನ್ನೋದು ಗೊತ್ತಾಗೋದಕ್ಕೆ ಸಾಧ್ಯ ಆಗುತ್ತಾ? ಈ ತನಿಖೆ ಆದ ನಂತರ ಈ ಒಂದು ಘಟನೆಗೆ ಸಂಪೂರ್ಣವಾಗಿ ವಿವರ ಗೊತ್ತಾಗುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಆಕಸ್ಮಿಕವಾಗಿ ಆದಂಥದ್ದು ಅಥವಾ ಪ್ಲಾನಿಂಗ್ ಮಾಡಿ ಈ ರೀತಿಯಾಗಿ ಒಂದು ಹತ್ಯೆ ಆಗಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ದು ಇದ್ಯಾವುದು ಕೂಡ ಗೊತ್ತಿಲ್ಲ. ಒಟ್ಟಾರೆ ಇಂತಹದ್ದೊಂದು ಪ್ರಕರಣ ಈಗ ನಮ್ಮ ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಈ ಕುರಿತಾಗಿ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದಂತೂ ನಿಜ, ರಾಜಕಾರಣಿಗಳು ಅವರೆಲ್ಲರೂ ಕೂಡ ಒಂದೇ ತಟ್ಟೆಯಲ್ಲಿ ಊಟ ಮಾಡುವಂಥ ಸಂದರ್ಭ ಬರುತ್ತೆ. ಆದರೆ ರಾಜಕಾರಣಿಗಳನ್ನು ನಂಬಿಕೊಂಡು ಕೆಲವೊಂದಿಷ್ಟು ಜನ ಬೆಂಬಲಿಗರು ಏನಿದ್ದೀರಿ ಅಥವಾ ಕೆಲವೊಂದಿಷ್ಟು ಜನ ಕಾರ್ಯಕರ್ತರು ಏನಿದ್ದೀರಿ, ನಿಮ್ಮ ಕುಟುಂಬವನ್ನು ನಿಮ್ಮನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ.
ನೀವು ರಸ್ತೆಯಲ್ಲಿ ಎಲ್ಲಿ ಬೇಕಾದರೂ ಬ್ಯಾನರ್ನ ಕಟ್ಕೊಳ್ಳಿ, ಆದರೆ ನಮ್ಮ ಮನೆಯ ಮುಂದೆ ಬ್ಯಾನರ್ನ ಕಟ್ಟಿದರೆ ಸಂಚಾರಕ್ಕೆ ಸಮಸ್ಯೆ ಆಗುತ್ತೆ ಅಂತ ಮೊದಲೇ ಕೂಡ ಸೂಚನೆಯನ್ನು ನೀಡಿರ್ತಾರೆ. ಆದರೆ ಅದನ್ನು ಮೀರಿ ಅವರು ತಮ್ಮ ಮನೆಯ ಮುಂದೆಯೇ ಕಟ್ಟೋದಕ್ಕೆ ಪ್ರಾರಂಭಿಸಿದಾಗ ನಾವು ರಾಜಕಾರಣ ಮಾಡುತ್ತೇವೆ, ಆದರೆ ನಮ್ಮ ವಿರೋಧಿ ಪಕ್ಷದವರ ಮನೆಯ ಮುಂದೆ ಹೋಗಿ ಗಲಾಟೆ ಮಾಡೋದಿಲ್ಲ. ಅವರು ರೆಡ್ಡಿ ಅವರ ಮನೆಯ ಮುಂದೆ ಬ್ಯಾನರ್ ಕಟ್ಟಿದ್ದಾರೆ ಅಷ್ಟೇ ಅಲ್ಲದೆ ಕುರ್ಚಿ ಹಾಕಿಕೊಂಡು ಕುಳಿತು ರೌಡಿಗಳ ರೀತಿ ವರ್ತನೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋ ಒಂದಿಷ್ಟು ದೂರು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಒಂದು ಘಟನೆ ಇದು. ಬ್ಯಾನರ್ ಕಟ್ಟೋದಕ್ಕೂ ಕೂಡ ಬೇರೆ ಬೇರೆ ಕಡೆ ಅವಕಾಶ ಇದ್ರೂ ಅವರ ಮನೆಯ ಮುಂದೆ ಕಟ್ಟುವಂಥ ಅವಶ್ಯಕತೆ ಇತ್ತ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗುತ್ತೆ. ಜನಾರ್ದನ್ ಮನೆಯ ಮುಂದೆನೇ ಟಾರ್ಗೆಟ್ ಮಾಡಿಕೊಂಡು ಕಟ್ಟಿದ್ರ ಅನ್ನೋದು ಒಂದು ಪ್ರಶ್ನೆ ಕಾಡುತ್ತೆ. ಅದೇನೇ ಇರಲಿ, ಒಟ್ಟಾರೆಯಾಗಿ ಅಲ್ಲಿ ಒಂದಿಷ್ಟು ಬೇಡವಾದಂತಹ ರೀತಿಯಲ್ಲಿ ವರ್ತನೆ ಅಂಥದ್ದೆಲ್ಲವೂ ಕೂಡ ಆಗಿರುತ್ತೆ. ಆ ಸಂದರ್ಭಕ್ಕೆ ಗಲಾಟೆ ಅಂಥದ್ದೆಲ್ಲವೂ ಪ್ರಾರಂಭವಾದಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ಗುಂಡಿನ ಚಕಮಕಿ ಆಗುತ್ತೆ. ಗುಂಡಿನ ದಾಳಿಯಲ್ಲಿ ಅಥವಾ ಗುಂಡು ಗಾಳಿಯಲ್ಲಿ ಹಾರಬೇಕಾದ್ರೆ ಅಚಾನಕನೋ ಅಥವಾ ಟಾರ್ಗೆಟ್ ಆಗಿಯೋ ಒಂದು ಗುಂಡು ಒಬ್ಬ ವ್ಯಕ್ತಿಯ ತಲೆಗೆ ತಾಕುತ್ತೆ. ಹಾಗಾಗಿ ಆ ವ್ಯಕ್ತಿ ಸಾವನ್ನಪ್ಪುವಂಥ ಪರಿಸ್ಥಿತಿ ಎದುರಾಗುತ್ತೆ. ಸೊ ಇಂಥದ್ದೊಂದು ಅಮಾನವೀಯ ಘಟನೆ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು. ಈ ಒಂದು ಘಟನೆ ಖಂಡನೀಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸಂಬಂಧಪಟ್ಟ ಹಾಗೆ ಇದರಲ್ಲಿ ಯಾರ್ದಾದ್ರೂ ಕೈವಾಡ ಇದೆಯಾ, ಅಚಾನಕವಾಗಿ ಆಗಿದೆಯಾ, ಈ ಎಲ್ಲವೂ ಕೂಡ ತನಿಖೆ ಆಗಬೇಕಾಗುತ್ತೆ. ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.